ಮುಂಜಾನೆ ಸುದ್ದಿಗೆ ಸ್ವಾಗತ. ಶ್ರೀ ವಾಲ್ಮೀಕಿ ಭವನ ಕಾಮಗಾರಿ ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡಲು ಶಾಸಕ ನಂಜೇಗೌಡರಿಗೆ ಮನವಿ. ಮಾಲೂರು ನಗರದ ಬಿ.ಜಿ.ಎಸ್ ಶಾಲೆಯ ಹತ್ತಿರ ನಿರ್ಮಾಣ ಹಂತದಲ್ಲಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದ ಕಾಮಗಾರಿಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡಲು ಕ್ರಮ ಕೈಗೊಳ್ಳುವಂತೆ ಶಾಸಕ ಕೆವೈ ನಂಜೇಗೌಡರಿಗೆ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಮಾಲೂರು ಶಾಖೆಯ ಪದಾಧಿಕಾರಿಗಳ ನಿಯೋಗ ಮನವಿ ಮಾಡಿದರು. ಮಾಲೂರು ತಾಲೂಕು ಕೊಮ್ಮನಹಳ್ಳಿ ಗ್ರಾಮದಲ್ಲಿರುವ ಶಾಸಕರ ನಿವಾಸಕ್ಕೆ ಶುಕ್ರವಾರ ಭೇಟಿ ಮಾಡಿದ ನಿಯೋಗ ವಾಲ್ಮೀಕಿ ಭವನದ ಕಟ್ಟಡ ಕಾಮಗಾರಿ ಕಳೆದ ಏಳು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಕಾರಣದಿಂದ ಭವನದ ಕಟ್ಟಡ ಹಾಗೂ ಮೇಲ್ಛಾವಣಿ ಶಿಥಿಲವಾಗಿದ್ದು, ಯಾವುದೇ ಅವಘಡ ಆಗುವ ಮುನ್ನ ಕ್ರಮ ಕೈಗೊಳ್ಳುವಂತೆ ಹಾಗೂ ಕಳೆದ ಸಾಲಿನ ವಾಲ್ಮೀಕಿ ಜಯಂತಿಯಂದು ಶಾಸಕರು ಕೇವಲ ಮೂರು ತಿಂಗಳಲ್ಲಿ ಕಾಮಗಾರಿ ಕೆಲಸ ಮುಗಿಸಿಕೊಡುವ ಭರವಸೆಯನ್ನು ಮನವಿಯಲ್ಲಿ ನೆನಪಿಸಿದ ನಿಯೋಗ, ಶಾಸಕರ ಜವಾಬ್ದಾರಿ ತೆಗೆದುಕೊಂಡು ಕಾಮಗಾರಿ ಪೂರ್ಣಗೊಳಿಸಲು ಸೂಕ್ತ ಕ್ರಮ ಕೈಗೊಂಡು ಲೋಕಾರ್ಪಣೆ ಮಾಡಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಅಟ್ರಾಸಿಟಿ ಕಮಿಟಿಗೆ ವಾಲ್ಮೀಕಿ ಸಮುದಾಯದ ಯೋಗ್ಯ ವ್ಯಕ್ತಿಯನ್ನ ನೇಮಕ ಮಾಡುವಂತೆ ಶಾಸಕರಲ್ಲಿ ಮನವಿ ಮಾಡಿದರು. ನಿಯೋಗದ ಮನವಿಗೆ ಸ್ಪಂದಿಸಿದ ಶಾಸಕ ಕೆವೈ ನಂಜೇಗೌಡರು ಮಾತನಾಡಿ, ನಮ್ಮದೇ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವುದರಿಂದ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಹಾಗೂ ಸಚಿವರೊಂದಿಗೆ ಚರ್ಚಿಸಿ ಕಟ್ಟಡ ಕಾಮಗಾರಿ ಪೂರ್ಣಗೊಳಿಸಲು ಅಗತ್ಯವಿರುವ ವಿಶೇಷ ಅನುದಾನವನ್ನು ಮಂಜೂರು ಮಾಡಿಸಿ ಮೂರ್ನಾಲ್ಕು ತಿಂಗಳಲ್ಲಿ ಕೆಲಸ ಪ್ರಾರಂಭ ಮಾಡಿಸುವುದಲ್ಲದೆ ಮುಂದಿನ ವಾಲ್ಮೀಕಿ ಜಯಂತಿಯ ವೇಳೆಗೆ ಲೋಕಾರ್ಪಣೆ ಮಾಡುವ ಹಾಗೂ ಜಿಲ್ಲಾ ಅಟ್ರಾಸಿಟಿ ಕಮಿಟಿಗೆ ವಾಲ್ಮೀಕಿ ಸಮುದಾಯದ ಸೂಕ್ತ ವ್ಯಕ್ತಿಯನ್ನು ನೇಮಕ ಮಾಡುವ ಭರವಸೆ ನೀಡಿದರು. ನಿಯೋಗದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ರಾಜ್ಯ ನಿರ್ದೇಶಕ ಹಾಗೂ ರಾಜ್ಯ ವಾಲ್ಮೀಕಿ ಸಮಾನ ಮನಸ್ಕರ ವೇದಿಕೆ ಸದಸ್ಯ ಸಂಚಿಕೆ ನಾರಾಯಣಪ್ಪ, ಮಾಲೂರು ತಾಲೂಕು ಪ್ರಧಾನ ಕಾರ್ಯದರ್ಶಿ ದೊಡ್ಡಶಿವಾರ ನಾರಾಯಣಸ್ವಾಮಿ, ಮಹಿಳಾ ಘಟಕದ ಅಧ್ಯಕ್ಷೆ ಮುನಿರತ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಅನಂತು, ಮುನಿರಾಜು, ರಾಜ್ಕುಮಾರ, ಮುಖಂಡರುಗಳಾದ O V Narayanaswamy, K M Chandrappa, V Narayanaswamy, Masti Amarnarayana, Chalapathi Murthy, Nagaraju, Lakshman, Ramesh, Thimmarayappa, Manjunath, Mindalli Nagaraj, Murthy, Munikrishna, Ashwath, Shivashankar, Jyothiyamma, Ratnamma, Subramani, Ajit ಇದ್ರು.
ಆಮೇಲೆ ಕೆಲವೊಂದು ಅಲ್ಲಿ ನೋಡಿದಾಗ ಆ, ಎಲ್ಲೋ ಒಂದು ಕಡೆ ಅದು ಆ, ಛಾವಣಿ ಆಗ್ಬೋದು ಅಥವಾ ಆ, ಕಟ್ಟಡ ಆಗ್ಬೋದು, ಒಂಥರ ಅಶಿಲ ಶಿಥಿಲಗೊಂಡಿರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಅದಕ್ಕೆ ನಾವು ಬರಬೇಕು, ನಮ್ಮ ಹತ್ರ ನಾವು ಬರಬೇಕಂದ್ರೆ ಅವೆಲ್ಲ ನೋಡಿಕೊಂಡು ತಮ್ಮ ಗಮನಕ್ಕೆ ತ- ತಿಳಿಸೋಣ ಅಂತ ನಾವೆಲ್ಲ ಬಂದಿದ್ದೀವಿ. ಒಂದು, ಈಗ ಪಾಪ ಈ ಯಾರನ್ನ ಮದುವೆ ಇನ್ನೊಂದು ಸಮಾರಂಭಗಳು ಸಮಾಜದ ಕೆಲಸಗಳನ್ನ ಮಾಡ್ಕೊಳ್ಬೇಕಾದ್ರೆ ತುಂಬ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ತಾವು ಹೇಳಿದಿರಿ, ತಮ್ಮ ಮೇಲೆ ನಮ್ಗೆ ಅಭಿಮಾನ ಇದೆ, ತಾವು ಕೊಟ್ಟಿದ್ದೀರಿ, ತಮ್ಮಿಂದ ಕೂಡ ನಡೀತಾ ಇದೆ, ಪ್ರೋಗ್ರೆಸ್ ನಡೀತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಅಲ್ಲಿ ಕೆಲವೊಂದು ಕಾಮಗಾರಿಗಳು ಏನಾಗಿದೆ ಅಂದರೆ ಕೆಲವೊಂದು ಶಿಥಿಲಗೊಂಡಿರ್ತಕ್ಕಂಥದ್ದು ಅದು ಭಾಳ ಕಾಣಿಸ್ತಾ ಇದೆ. ಅದನ್ನು ತಾವು ತಮ್ಮ ಅಧಿಕಾರ ಅವಧಿಯಲ್ಲಿ ತಾವು ಏನೆಲ್ಲ ಅದು ಪ್ರ ಏನಿದೆ ನಮ್ಮ ಪ್ರೋಟೋಕಾಲ್ ಪ್ರಕಾರ ಅದು ಹೆಂಗೆ ಅದನ್ನು ಭಾಳ ಅಚ್ಚುಕಟ್ಟಾಗಿ ಆ ಒಂದು ನಿರ್ಮಾಣ ಮಾಡಿಕೊಟ್ರೆ ಭಾಳ ಒಳ್ಳೆಯದು ಅಂತಕ್ಕಂಥದ್ದು ನಾವೆಲ್ಲ ಒಕ್ಕೊರಳಿಂದ ಅಣ್ಣವ್ರ ಗಮನಕ್ಕೆ ತರಬೇಕು ಅಂತಕ್ಕಂಥದ್ದು ಒಂದು ಲೆಟರ್ ಮುಖಾಂತರ ಅವರಿಗೆ ನಾವು ಇದು ಮಾಡೋಣ, ಮನವಿ ಸಲ್ಲಿಸೋಣ ಅಂತಕ್ಕಂಥದ್ದು ಎಲ್ಲರೂ ಸೇರಿ ನಾವು ಬಂದಿರ್ತಕ್ಕಂಥದ್ದನ್ನು ಆದಷ್ಟು ಬೇಗ ಲೋಕಾರ್ಪಣೆ ತಾವು ಮಾಡಿದ್ರೆ ಇಡೀ ಸಮಾಜ ನೆನೆಸ್ಕೊಳ್ಳುತ್ತೆ. ಯಾಕಂದ್ರೆ ಯಾರೂ ಮಾಡಿಲ್ಲ ಇವತ್ತು. ಅದು ಇನ್ನೊಂದು ಎರಡನೇ ವಿಚಾರ ಅಂದರೆ ಇವತ್ತು ಬರ್ತಾ ಇದೆ ಮಾಲೂರು ಬಿಡ್ರಿ, ಇವತ್ತು ಯಾರೂ ಮಾಡಿದ ಕೆಲಸ ಇವತ್ತು ರಾ ತಾಲೂಕಲ್ಲಿ ಸಾವಿರಾರು ಕೋಟಿ ಅಷ್ಟು ಈಜಿ ಅಲ್ಲ. ಇವತ್ತು ತರ್ತಾ ಇದ್ದೀರಿ, ತಾಲೂಕು ಅಭಿವೃದ್ಧಿ ಆಗ್ತಾ ಇದೆ, ಎಲ್ಲ ಕಡೆಯೂ ಪ್ರೋಗ್ರೆಸ್ ಒಳ್ಳೆ ಇದು ಬರ್ತಾ ಇದೆ. ಇದು ತಾವೇನು ಲೋಕಾರ್ಪಣೆ ಮಾಡಿಕೊಟ್ರೆ ಸಣ್ಣ ಪುಟ್ಟ ಸಮಾಜಗಳು ಬೇರೆ ಕಡೆ ಮದುವೆಗಳು ಇನ್ನೊಂದು ಮಾಡಬೇಕು, ಸಾವಿರ ಸಾವಿರ ಲಕ್ಷಾಂತರ ರೂಪಾಯಿ ಕೊಡಬೇಕಾಗ್ತದೆ. ಅದಿದ್ರೆ ಭವನ ಇದ್ರೆ ಏನೋ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು ಮಾಡಿಕೊಂಡು ಒಂದು ಸಭಾ ಸಮಾರಂಭಗಳು ಮಾಡ್ಕೊಳ್ಳೋ ಅನುಕೂಲ ಆಗ್ತದಣ್ಣ ಇರ್ತಕ್ಕಂಥದ್ದು. ಅದರಲ್ಲಿ ಯಾರು ಕೈ ಆಡಿಸಿದಾರೆಲ್ಲ ಗೊತ್ತಿದೆ ನಿಮಗೆ, ಅದನ್ನು ಎಲ್ಲೆಲ್ಲಿ ನೀವು ಇದು ಮಾಡಿದ್ದೀರಿ ಅಂತಕ್ಕಂಥ ಗೊತ್ತಿದೆ. ಆದರೆ ಈಗ ನೀವು ಅದನ್ನು ತಗೊಂಡ ಮೇಲೆ ಗುತ್ತೇದಾರರು ಕೂಡ ಪಾಪ ಹೇಳ್ದೆ, ನನ್ನ ಹತ್ರ ಮಾತಾಡಿದ್ರು, ಅಣ್ಣವ್ರ ಹತ್ರ ಮಾತಾಡಿದ್ವಿ ಸರ್, ಅಣ್ಣವರು ಕೂಡ ನನಗೆ ಸಂಬಂಧಪಟ್ಟವರನ್ನು ಸ್ವಲ್ಪ ಇದು ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಯ್ತಣ್ಣ. ಹಾಗಾಗಿ ತಾವು ಆದಷ್ಟು ಬೇಗ ಅದನ್ನು ಲೋಕಾರ್ಪಣೆ ಮಾಡಿದ್ರೆ ಭಾರಿ ಒಳ್ಳೇದು ಅಂತಕ್ಕಂಥದ್ದು. ನಾವು ಇನ್ನೇನು ಬೇರೆ ವಿಚಾರ ಒಂದೇ ವಿಚಾರ ಇಟ್ಕೊಂಡ್ಬಂದಿದ್ದೀವಿ. ಎರಡನೇದು ಅಟ್ರಾಸಿಟಿ ವಿಚಾರ. ಅಟ್ರಾಸಿಟಿ ವಿಚಾರದಲ್ಲಿ ನಮ್ಮ ಸಮಾಜ ಯಾರಿಗಾನ ಇದು ಮಾಡಲಿ, ಯೋಗ್ಯರನ್ನು ಆಯ್ಕೆ ಮಾಡಿಕೊಡ್ರಿ. ನಾನು ಅದಕ್ಕೆ ಯಾ ಅದು ಹಿಂದಕ್ಕೆ ಹೋಗಲ್ಲ. ನಾನು ಯಾರು ತಮ್ಮ ಸೂಕ್ತ ಅಂತಕ್ಕಂಥದ್ದು ಯೋಗ್ಯರನ್ನು ಆ ಸಮಾಜಕ್ಕೆ ಕೊಡ್ರಿ, ಪ್ರಾತಿನಿಧ್ಯ ಕೊಡ್ರಿ. ಯಾರೇ ಆಗ್ಬೋದು, ನಾವು ಅವ್ರು ಕೊಡಬೇಡಿ ಇವ್ರು ಕೊಡಬೇಡಿ ನಾವೇನು ಹೇಳೋಕ್ಕೆ ಹೋಗಲ್ಲ, ತಮ್ಗೆ ಗೊತ್ತಿದೆ.
ಕಂಟಿನ್ಯೂ ಆಗಿ ಏಳು ವರ್ಷ ಒಬ್ಬನೇ ಇದ್ರೆ ಆಗ್ತದೆ ಗೌಡ್ರೆ.
ಅಲ್ಲ, ಸಬ್ಜೆಕ್ಟ್ಗಳು ಹಿಂಗಿದಾನ, ಅದನ್ನೇ ತಮ್ಮ ಗಮನಕ್ಕೆ ಇವೆಲ್ಲ ತಂದಿರಿ. ನೀವು ಯಾರನ್ನ ಆಯ್ಕೆ ಮಾಡಿಕೊಟ್ರಿ ಅಷ್ಟೇ.
ಓಕೆ, ಈಗ ಇದೆಲ್ಲ ನಂಗೆ ಅರ್ಥ ಆಗಿದೆ.
ನಾವು
ಮಾತಾಡೋದು ಬೇಡ, ಇಲ್ಲಿ ಮಾತಾಡಿದ್ರೆ ಬೇರೆ ಬೇರೆ ಥರ ಹೋಗ್ತಾ ಇರ್ತದೆ. ನಾನು ಈಗಾಗಲೇ ವಾಲ್ಮೀಕಿ ಭವನ್ಗೆ ಜಾಗ ಎಷ್ಟಿರೋದು?
ಇಪ್ಪ ಅರ್ಧ ಎಕರೆ ಇದೆ, ಇಪ್ಪತ್ತು ಗುಂಟೆ.
ಅರ್ಧ ಎಕರೆ. ಬಿಲ್ಡಿಂಗ್ ಎಷ್ಟಿದೆ ನಮ್ಮದು?
ಕಡಿಮೆನೇ ಇರೋದು.
ಇನ್ನೆಷ್ಟು ಖಾಲಿ ಜಾಗ ಇದೆ?
ಒಂದು ಹತ್ತು ಗುಂಟೆಷ್ಟು ಖಾಲಿ ಆ ಕಡೆ.
ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ನಾನೀಗ ಅಂದರೆ, ಅಂಬೇಡ್ಕರ್ ಭವನ್, ವಾಲ್ಮೀಕಿ ಭವನ್ ಮಾಲೂರಲ್ಲಿ ಒಂದು ವಿಶೇಷವಾಗಿರಬೇಕು ಅನ್ನೋ ಉದ್ದೇಶದಿಂದ ನಾನು.
ಹಾಂ.